ಯಾಕೆ ಅವ್ರಿಗೆ ಕರೆದು ಸನ್ಮಾನ ಮಾಡುವಂಥದ್ದು ಏನು ಅವಶ್ಯಕತೆ ಇದೆ? ಪಾಕಿಸ್ತಾನ ಇಂಡಿಯಾ ಗೆದ್ದಿದೆ ಅಂದ್ರೆ ಅದೊಂದು ಜೋಶ್ ಬೇರೆ. ನಮ್ಮ ಪಕ್ಷಕ್ಕೆ ಇದರಿಂದ ಏನು ಲಾಭ ಆಗ್ತದೆ ಅದೇ ನೋಡ್ತಾರೆ ಹೊರತಾಗಿ ಜನಸಾಮಾನ್ಯರಿಗೆ ಏನು ತೊಂದರೆ ಆಗ್ತದೆ, ಏನು ಅನಾಹುತ ಆಗ್ತವೆ ಅನ್ನೋದು ಇದೆಲ್ಲ ಮೊಸಳೆ ಕಣ್ಣೀರು. ಇದು ಕಡಿಮೆ ಆಗ್ಬೇಕು. ಇದ್ರ ಬಗ್ಗೆ ಇದಕ್ಕೆ ಇನ್ನೂ ಇಷ್ಟು ಇವರು ನಮ್ಮವರು ಇಂಥ ಸಮಾರಂಭ ಮಾಡಿ ತುಪ್ಪ ಹಾಕದಂಗೆ ಅದಕ್ಕೆ.
ನಾವು ಮುಂಚೆ ನೋಡ್ತಾ ಇದ್ವಿ ರಣಜಿ ಟ್ರೋಫಿ ಅಂದ್ರೆ ಒಬ್ರು ಒಂದು ಮೇನ್ ಪ್ಲೇಯರು ಜೊತೆಗೆ ಲೋಕಲ್ ಪ್ಲೇಯರ್ಸ್ ಜಾಸ್ತಿ ಆಗ್ತಾ ಇದ್ರು. ಇದು ಹೆಂಗಂದ್ರೆ ಕಂಪ್ಲೀಟ್ ಬಿಸ್ನೆಸ್ ಆಗಿ ಹೋಗಿ ಅಲ್ಲಿ ಯಾರು ಕೂಡ ಬೆಂಗಳೂರಿನವ್ರು ಇರೋದಿಲ್ಲ. RCB ಅನ್ನುವಂಥ ಹೆಸರು ಮಾತ್ರ. ಇಲ್ಲಿ ಜನ ಸಾಯ್ತಾ ಇದ್ದಾರೆ, ಅಲ್ಲಿ ಪ್ಲೇಯರ್ಸ್ 30 ಕೋಟಿ 40 ಕೋಟಿ ಹೈಯರ್ ಆಗಿ ಅವ್ರು ದುಡ್ಡು ಮಾಡ್ತಾ ಇದ್ದಾರೆ ಬಿಟ್ರೆ ಎಲ್ಲೂ ಕೂಡ ಜನರಿಗೆ ಲಾಭ ಆಗ್ತಾ ಇಲ್ಲ. ಜೊತೆಗೆ 5 ಲಕ್ಷ ಯಾವ ಪರಿಹಾರ ಅಂತ ಹೇಳಿ ನೀವು ಹೇಳ್ತಾ ಇದ್ರಿ, ಏನ್ ಅನ್ಸುತ್ತೆ ಟೀಮನ್ನ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಮೇಡಮ್, ಅವ್ರು ಯಾರು ನಮ್ಮವರಲ್ಲ. ಮಯಾಂಕ್ ಅಗರ್ವಾಲು ಅವರು ಡೆಲ್ಲಿಯವರೇ, ಇಲ್ಲಿ ಬಂದು ಸೆಟ್ಲ್ ಆಗಿದ್ದಾರೆ. ಅವ್ರ ಮಾವರು ನಮ್ಮ DGP ಇದ್ದರು, ಈಗ ಪ್ರೆಸೆಂಟು CBI director ಇದ್ದಾರೆ. ಅವ್ರ ಹಳೆಯ ಅವರು ಮಯಾಂಕ್ ಅಗರ್ವಾಲ್ ಅವ್ರ ಹಳೆಯ. ಇನ್ನೊಬ್ಬ ಯಾವನೋ ಇದ್ದಾನೆ, ಅವನು ಇಲ್ಲಿ ಬಂದು ಸೆಟ್ಲ್ ಆದಾನೆ. ಲೋಕಲ್ದವ್ರು ಯಾರೂ ಇಲ್ಲ. ಇದು ಹೇಳಿದ್ರಲ್ಲ RCB Vijay Mallya ಅಂದಿದ್ದು ಮೊದಲು. ವಿಜಯ್ ಮಲ್ಯ ಅಂದು ಮೋಸ್ಟ್ಲಿ ಈಗಾದರೂ ಅದು ಕೇಸ್ ಗೀಸ್ ಸೀಸ್ ಮಾಡ್ತಾರೆ ಅಂತ ತಿಳ್ಕೊಂಡು ಮೋಸ್ಟ್ಲಿ ಬೇರೆಯವ್ರ ಹೆಸರಲ್ಲೇ ಮಾಡಿರ್ತಾರೆ ಅನ್ಅಫಿಷಿಯಲ್ ಆಗಿ. ಬಟ್ ಅವರೇ ಇರ್ತಾರೆ ಓನರು. ತೋರಿಕೆಗೆ ನಾವಿಲ್ಲ ಅಂತ ಅದು ಹೇಳ್ಕೊಳ್ಳೋದು. IPL ನಡೆಸೋರು ಯಾರು? ಲಲಿತ್ ಮೋದಿ. ಅವನು ಯಾರು? ಅವನು ಮಹಾಪುರುಷ, ಅವನು ಓಡೋದವನೇ ಲೂಟ್ ಮಾಡಿಕೊಂಡು, ಬ್ಯಾಂಕ್ ಲೂಟ್ ಮಾಡಿಕೊಂಡು. ಸೊ ಇಂಥವ್ರು ನಡೆಸುವಾಗ ಯಾಕೆ ಅವ್ರಿಗೆ ಕರೆದು ಸನ್ಮಾನ ಮಾಡುವಂಥದ್ದು ಏನು ಅವಶ್ಯಕತೆ ಇದೆ? ಏನಪ್ಪ ದೇಶದ ಸಲುವಾಗಿ ಆಡಿದ್ದಾರೆ, ಪಾಕಿಸ್ತಾನ ಇಂಡಿಯಾ ಗೆದ್ದಿದೆ ಅಂದ್ರೆ ಅದೊಂದು ಜೋಶ್ ಬೇರೆ, ಅದೊಂದು ದೇಶಾಭಿಮಾನ, ನಮ್ಮ ದೇಶದ ಸಲುವಾಗಿ ಆಡಿದ್ದಾರೆ ಅಂತ ಕರೆದು ಅವ್ರಿಗೆ ನಾವು ಸನ್ಮಾನ ಮಾಡಿದ್ರೆ ಅದಕ್ಕೊಂದು.
ಇನ್ನೊಂದು ಸರ್, ಈಗ ನಮ್ಮ ಬೆಂಗಳೂರಿಂದ ಯಾರಾದರೂ ಆಟ ಆಡಿ ಅಥವಾ ಸರ್ಕಾರವೇ ಯಾರನ್ನಾದ್ರೂ ಫಂಡ್ ಮಾಡಿ ಕಳಿಸಿ ಅಲ್ಲಿ ಯಾರಾದರೂ ಗೆದ್ದಿದ್ರೆ ಹೌದು, ಇದು ನಮ್ಮ ಸ್ಟೇಟಿಂದನೂ ಯಾರೂ ಇಲ್ಲ, ಸುಮ್ಮನೆ ಅವರನ್ನು ಕರೆಸಿ ಗೌರವ ಕೊಡೋದು ಏನಿತ್ತು, ಸರ್ಕಾರದ ಭಾಗ ಏನಿದೆ ಇದರಲ್ಲಿ ಅಂತ ಸನ್ಮಾನ ಮಾಡೋದಕ್ಕೆ?
ಇದು ಮೇಡಮ್, ಇದು ಎಲ್ಲ ರಾಜಕೀಯ ಪಕ್ಷಗಳು, ಇವರು ಒಬ್ಬರದೇ ಅಲ್ಲ, ಇವರು ಕಾಂಗ್ರೆಸ್ ಅಂತಲ್ಲ, ಎಲ್ಲ ರಾಜಕೀಯ ಪಕ್ಷಗಳು ಮೊದಲು ನಮ್ಮ ಕುರ್ಚಿ ಹೆಂಗೆ ನಾವು ಹಿಡಿಬೇಕು, ನಮ್ಮ ಪಕ್ಷಕ್ಕೆ ಇದರಿಂದ ಏನು ಲಾಭ ಆಗ್ತದೆ ಅದೇ ನೋಡ್ತಾರೆ ಹೊರತಾಗಿ ಜನಸಾಮಾನ್ಯರಿಗೆ ಏನು ತೊಂದರೆ ಆಗ್ತದೆ, ಏನು ಅನಾಹುತ ಆಗ್ತವೆ ಅನ್ನೋದು ಇದೆಲ್ಲ ಮೊಸಳೆ ಕಣ್ಣೀರು. ಏನಿಲ್ಲ, ಬರೀ ತಮ್ಮ ಸ್ವಾರ್ಥ ಸಲುವಾಗಿನೇ ಮಾಡೋದು ಎಲ್ಲರೂ, ಎಲ್ಲ ಪಕ್ಷಗಳು ಸ್ವಾರ್ಥ ಸಲುವಾಗಿನೇ. ಅದರಲ್ಲಿ ಯಾವುದು ಸಾಮಾಜಿಕ ಏನಿದೆ ಇದರಲ್ಲಿ ಮಾಡುವಂಥದ್ದು ಏನು ಅವಶ್ಯಕತೆ ಇತ್ತು? ನೀವೇ ಹೇಳಿ, ಏನು ಅವಶ್ಯಕತೆ ಇತ್ತು? ಯಾರಿಲ್ಲ ಕರ್ನಾಟಕದವರು, ಒಬ್ಬನು ಕ್ಯಾಂಡಿಡೇಟ್ ಪ್ಲೇಯರ್ ಇಲ್ಲ,
ಅಥವಾ ಇವರೇ ಕಳ್ಸಿರೋಂಥ ಪ್ಲೇಯರು ಇಲ್ಲ,
ಪ್ಲೇಯರ್ ಇಲ್ಲ. ಇದು ವಿಚಿತ್ರ. ಇದು ಏನು ಯುವಜನತೆಯನ್ನು ಸೆಳ್ಕೊಳ್ಬೇಕಂತ ಮಾಡಿದ್ರು, ಏನು ಮಾಡಿದ್ರು ನನಗೆ ಅರ್ಥ.
ನಮ್ಮ ಕರ್ನಾಟಕದವ್ರು ಗೆದ್ರೆ ಒಂದು ಫೆಸಿಲಿಟಿ ಕೊಡಲ್ಲ ಸರ್ ಇಲ್ಲಿ ಸ್ಪೋರ್ಟ್ಸಿಗೆ.
ಎಲ್ಲಿದೆ ಮೇಡಮ್, ಎಲ್ಲಿದೆ? ಆ ನಮ್ಮಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮಾತ್ರ ಇದೆ ಒಂದು ಏನೋ 10% ಇದೆ ಸೆಲೆಕ್ಷನ್ ಇಟ್ಟಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾವ ಡಿಪಾರ್ಟ್ಮೆಂಟಲ್ಲಿ ಸ್ಪೋರ್ಟ್ಸಿಗೆ ವ್ಯಾಲ್ಯೂ ಇಲ್ಲ, ಯಾವುದೂ ವ್ಯಾಲ್ಯೂ ಇಲ್ಲ. ನೋಡಿ, ಈ ಕ್ರಿಕೆಟ್ನವ್ರೇನೇನು ಇವರೇನು ಒಂದು ಒಂದು ಅದಕ್ಕೆ ನಾವು ಹೆಚ್ಚು ಯಾಕೆ ಇಂಪಾರ್ಟೆನ್ಸ್ ಕೊಡಬೇಕು? ನಮ್ಮ ದೇಶದಲ್ಲಿ ನಮ್ಮವು ಇದಾವಲ್ರಿ ಕ್ರೀಡೆಗಳು, ಎಷ್ಟೊಂದು ಇದ್ದಾವೆ. ಕಬಡ್ಡಿ ಇದೆ, ಹಾಕಿ ಇದೆ, ಎಷ್ಟೊಂದು ಇದು ಇದ್ದಾವೆ. ಅಂಥವಕ್ಕೆ ನಾವು ಸ್ಕೋಪ್ ಕೊಡಬೇಕು. ನಮ್ಮ ಆಟಗಳಿಗೆ ನಾವು ಸ್ಕೋಪ್ ಕೊಡಬೇಕು. ಏನೋ ಈ ಯುವಕರು ಹುಚ್ಚು, ಅವ್ರ ಹುಚ್ಚುತನಕ್ಕೆ ಇದು ಅತಿ ಆಗಿಬಿಟ್ಟಿದೆ. ಅತಿಯಾಗಿಯೇ ಈ ಅನಾಹುತ ಆಗಿದ್ದು. ಇನ್ನಾದರೂ ಈ ಯುವಕರು ಸ್ವಲ್ಪ ತಂದೆ ತಾಯಿ ಮಾತು ಕೇಳಿ, ಹಿರಿಯರ ಮಾತು ಕೇಳಿ ಈ ಥರ ಅನಾಹುತಕ್ಕೆ ಕಾರಣ ಆಗಬಾರ್ದು. ಈಗೆಲ್ಲ ಏನು ರೀ, ಹಿಂದೆ 8-10 ಮಕ್ಕಳಿದ್ದು ನಮ್ಮ ಕಾಲಕ್ಕೆ, ನಾವೆಲ್ಲ ಒಬ್ಬ ಸತ್ರು ಏನು ಲೆಕ್ಕಕ್ಕಿರಲಿಲ್ಲ. ಇರೋದೊಂದೇ ಮಗ. ಈಗ ಕಳ್ಕೊಂಡ್ರೆ ಏನು ಪಾಪ ತಂದೆ ತಾಯಿ ಯಾರ ಸಲುವಾಗಿ ಬದುಕ್ತಿರ್ತಾರೆ, ಮಕ್ಕಳ ಸಲುವಾಗಿ ನಾವು ಮಾಡೋದೆಲ್ಲ ತುಂಬ ನೋವುತ್ತದೆ. ಅವರು ಅರ್ಥ ಮಾಡ್ಕೋಬೇಕು, ಮಕ್ಕಳು ಅರ್ಥ ಮಾಡ್ಕೋಬೇಕು ಇದನ್ನು. ಇಷ್ಟೊಂದು ಹುಚ್ಚಾಭಿಮಾನ ಇರಬಾರ್ದು, ಇದು ಕಡಿಮೆ ಆಗ್ಬೇಕು ಇದ್ರ ಬಗ್ಗೆ. ಇದಕ್ಕೆ ಇನ್ನೂ ಇಷ್ಟು ಇವರು ನಮ್ಮವರು ಇಂಥ ಸಮಾರಂಭ ಮಾಡಿ ತುಪ್ಪ ಹಾಕಿದಂಗೆ ಅದಕ್ಕೆ.
ಸರ್, ಎಲ್ಲಿ ಲೋಡ್ಗಟ್ಟಲೆ ಚಪ್ಪಲ್ಗಳು, ಸ್ಲಿಪ್ಪರ್ಗಳು, ಯುವಕ ಯುವತಿಯರು ಕಿರ್ಚಾಡೋದು, ಜೊತೆಗೆ ಬ್ಯಾರಿಕೇಡ್ ಮೇಲೆ ಹತ್ಕೊಂಡು ರೋಡಲ್ಲಿ ಹೋಗ್ತಾ ಇರುವಂಥ ದೃಶ್ಯಗಳು, ಅದ್ರ ಮೇಲೆ ನಾಲ್ಕೈದು ಜನ ಅದನ್ನು ತಳ್ಕೊಂಡು ಹೋಗ್ತಾ ಇರೋದು, ಏನು ಹೇಳ್ತೀರಿ? ಸೆಕ್ಯೂರಿಟಿಗಿದ್ದಂತಹ ಬ್ಯಾರಿಕೇಡೇ ಈ ಪರಿ ಆಗಿದೆ. ಸೊ ಇದರಲ್ಲಿ ಯಾರ್ದು ತಪ್ಪು ಅಂತ ನಿಮ್ಗೆ ಅನ್ಸುತ್ತೆ?
ಯಾರನ್ನ ಬ್ಲೇಮ್ ಮಾಡಬೇಕು ಅನ್ನೋದು ಅರ್ಥ ಆಗೋದಲ್ಲ ಮೇಡಮ್. ಇದು ನಮ್ಮ ಪೊಲೀಸರು ರಾತ್ರಿ ಎಲ್ಲ ಮಾಡಿದ್ದಾರೆ, ಮತ್ತೆ ಬೆಳಗ್ಗೆ ಬಂದು ಬಂದೋಬಸ್ತ್ ಮಾಡಂದ್ರೆ ಏನು ಎಷ್ಟು ಮಾಡ್ತಾವೆ, ಅವಕ್ಕೂ ಕಷ್ಟ ಆಗ್ತದೆ. ಆಮೇಲೆ ಈ ಯುವಜನತೆ ಒಂಥರ ಹುಚ್ಚುತನ ಆಗ್ಬಿಟ್ಟಿದೆ. ಈ ಆಟ ಅಂದರೆ ಇಷ್ಟೊಂದು ಹುಚ್ಚಂದರೆ ಅದು ಲೆಕ್ಕನೇ ಇಲ್ಲ, ಮಿತಿಮೀರಿ. ಈಗ ಮನ್ಯಾಗ ಯಾರ ಮಾತು ಕೇಳೋದಿಲ್ಲ ಅವರು. ಏ ಹೋಗಬೇಡ ಅಂದ್ರೆ ಹೇಳೋದಿಲ್ಲ. ಔಷಧಿ ನಮ್ಗೆ ಹೇಳ್ತೀನಿ, ಒಂದು ಯಾವುದೋ ಇದರಲ್ಲಿ ಔಷಧಿ ತರ್ಲಿಕ್ಕೆ ದುಡ್ಡು ತೊಗೊಂಡು ಹೋಗಿ ಟಿಕೆಟ್ ತೊಗೊಂಡು ಎಲೆಕ್ಷನ್ ಇದು ಕ್ರಿಕೆಟ್ ನೋಡಿದ್ದಾನೆ.
ಟಿಕೆಟ್ ಪ್ರೈಸ್ ಬಗ್ಗೆ ಏನ್ ಅನ್ಸುತ್ತೆ ಸರ್? ಬ್ಲ್ಯಾಕ್ ಅಲ್ಲಿ 14,000, 12,000.
ಎಲ್ಲ ಬ್ಲ್ಯಾಕ್ ಮಾಡ್ತಾರೆ ಮೇಡಮ್ ಇವರೆಲ್ಲ. ಇವರೇ ಅಡ್ಮಿನಿಸ್ಟ್ರೇಟ್ರು ಎಲ್ಲ ಏನಿದ್ದಾರೆ ಅವರೇ ಇನ್ವಾಲ್ವ್ ಆಗಿ 8,000, 10,000, 15,000ವರೆಗೂ ಬ್ಲ್ಯಾಕ್ ಮಾಡ್ತಾರೆ. ಬ್ಲ್ಯಾಕ್ ಮಾಡ್ತಾರೆ, ಅವರೇ ಬ್ಲ್ಯಾಕ್ ಮಾಡಿಸ್ತಾರೆ, ಅವರೇ ಬ್ಲ್ಯಾಕ್ ಮಾಡಿಸ್ತಾರೆ, ಎಲ್ಲ ಅವರೇ ಇನ್ವಾಲ್ವ್ಮೆಂಟು. ಈಗ ನೋಡಿ, ಇಡೀ ಅದು ಒಳಗಡೆ ನಾವು ತೋರಿಸಿದ್ರು, ಒಂದು ಚಾನಲ್ದಲ್ಲಿ ತೋರಿಸಿದ್ರು, ಒಳಗಡೆ ಎಷ್ಟೊಂದು ಸೀಟ್ ಖಾಲಿ ಇದ್ದು ಒಳಗಡೆ 3 ಗಂಟೆಯಿಂದ ಯಾಕೆ ಬಿಡಲಿಲ್ಲ ಇವ್ರು ಒಳಗಡೆ?
ಬಿಡಿ.
ಅಷ್ಟೊಂದು ಇದು ಆತಿರ್ಲಿಲ್ಲ, ರ್ಯಾಂಪೇಟ್ ಆತಿರ್ಲಿಲ್ಲ ಒಳಗೆ ಬಿಟ್ಟಿದ್ರೆ. ಇವಾಗ ಏನಿಲ್ಲ, ಅವ್ರಿಗೆ ಏನು ವಿಚಿತ್ರ ಡಿಸಿಷನ್ನು. ಯಾರ ಮಾತು ಕೇಳೋದಿಲ್ಲ ಅವರು. DCP ಮಾತು ಕೇಳೋದಿಲ್ಲ, ಅಲ್ಲಿ ಇರುವಂಥ ಪೊಲೀಸರ ಮಾತು ಕೇಳೋದಿಲ್ಲ.
ಇದು DCM DK Shivakumar ಅವರ ಪ್ರೆಷರು ನಾಳೆನೆ ಆಗ್ಬೇಕು.
ಮೇಡಮ್, ಅವರೊಬ್ಬರದೇ ಅಲ್ಲ, ಎಲ್ಲ ರಾಜಕಾರಣಿಗಳು ಇದಂತಿದೆ. ಆ ಮೇನ್ ಅಂದರೆ ಇವನು ಸ್ಪೋರ್ಟ್ಸ್ ಅಧ್ಯಕ್ಷ ಇದ್ದ ನೋಡಿ, ಗೋವಿಂದರಾಜು.
ಗೋವಿಂದರಾಜ್.
ಹಾಂ, ಅವರೇ ಅಂತ ಕೇಳಿದ್ದೀನಿ ನಾನು. ಅವ್ರದ್ದೇ ಮೇನು ಇನ್ವಾಲ್ವ್ಮೆಂಟು, ಅವರೇ ಪ್ರೆಷರ್ ಮಾಡಿದ್ರು ಅಂತ ಕೇಳಿದ್ದೀನಿ. ಅವ್ರನ್ನೂ ಅರೆಸ್ಟ್ ಮಾಡ್ಬೇಕು, ಬಿಡಬಾರ್ದು. ಯಾಕೆ ಬಿಡಬಾರ್ದು? ಅವರೇ is also responsible person. ಬರೇ ಇದರಿಂದ ಪೋಸ್ಟ್ಲಿಂದ ತೆಗೆದ್ರೆ ಸಾಕ? ಅರೆಸ್ಟ್ ಮಾಡಲಿ ಅವನಿಗೂ, ಅವನದು FIRದಾಗ ಹಾಕಲಿ.
ಓಪನ್ ಆಗಿ ಹೇಳ್ತಾರಲ್ಲ ಎಲ್ಲ. ಕೆಲವೊಬ್ರು ಕ್ಯಾಬಿನೆಟ್ದಲ್ಲಿ ಕೆಲವೊಬ್ರು ಮಂತ್ರಿಗಳು ಬೈದು ಹೊರಗೆ ಕಳಿಸಿದ್ದಾರೆ ಅವನಿಗೆ ಬಂದಾಗೆ. ಸೊ ಅದರ ಅರ್ಥ ಏನು? ಅವನೇ ಮೇನ್ ಇದು, ಅವನಿಂದನೇ ಇಷ್ಟೆಲ್ಲ ಅನಾಹುತ, ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂತಂತ ಎಲ್ಲ ಮಂತ್ರಿಗಳು ಹೇಳಿದ್ದಾರೆ. ಸೊ ಅವನ ಮೇಲೆ ಆ್ಯಕ್ಷನ್ ತೊಗೋಬೇಕು, ಬರೇ ಹೊರಗೆ ಹಾಕೋದಲ್ಲ. ಈಗ ನೋಡಿ, ನಾವು ಇದು ಎಲ್ಲ ಬರೇ ಹಿಂದೆ ಮುಂದೆ ಇದ್ಕೊಂಡು ಪೋಸ್ ಮಾಡ್ಕೊಂಡು, ಸಿಎಂ ಹಿಂದೆ ಮುಂದೆ ಇದು ಪೋಸ್ ಮಾಡ್ಕೊಂಡು ಇವರೆಲ್ಲ ಸ್ವಾರ್ಥಕ್ಕೆ ತಮ್ಮ ಬೆಳೆ ಬೇಯಿಸ್ಕೊಳ್ಳೋರು ಜನ ಇಲ್ಲಿ ಇಂಥವರೆಲ್ಲ ಗೋಮುಖ ವ್ಯಾಘ್ರಗಳು ಇವರೆಲ್ಲ. ಇವ್ರ ಮೇಲೆ ಆ್ಯಕ್ಷನ್ ಆಗ್ಬೇಕು ಮೊದಲು.